ಭೀಮಾ ನದಿ ಪ್ರವಾಹಕ್ಕೆ ಯುವಕರ ಸಾವು ಹಿನ್ನೆಲೆಯಲ್ಲಿ ಇಂದು ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರವರು ಸ್ವತಃ ಶೋಧ ಕಾರ್ಯಕ್ಕೆ ನದಿಗೆ ಇಳಿದರು. ಹೌದು, ಎಸ್ಡಿಆರ್ಎಫ್ ತಂಡದೊಂದಿಗೆ ಶಾಸಕ ತನ್ನೂರ್ yadgiri ಜಿಲ್ಲೆಯ ವಡಗೇರ ತಾಲೂಕಿನ ಮಾಚನೂರು ಗ್ರಾಮದ ಭೀಮಾ ನದಿಯಲ್ಲಿ ಒಂದು ಗಂಟೆಗಳ ಕಾಲ ಶೋಧ ಕಾರ್ಯಾಚರಣೆ ನಡೆಸಿದರು. ನಿನ್ನೆ ಭೀಮಾ ನದಿಗೆ ಯುವಕರು ಪಾಲಾಗಿದ್ರು. ಇನ್ನು ಇಂದು ಘಟನಾ ಸ್ಥಳಕ್ಕೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರು ಭೇಟಿ ನೀಡಿ ಖುದ್ದು ತಾವೇ ಬೋಟ್ನಲ್ಲಿ ತೆರಳಿ ಎಸ್ಡಿಆರ್ಎಫ್ ತಂಡದೊಂದಿಗೆ ಶವ ಶೋಧ ಕಾರ್ಯ ನಡೆಸಿದರು.
ಗ್ರೇಟ್ ಸಾಹೇಬ್ರ.
ಗ್ರೇಟ್.
ಸಾಹೇಬ್ರ
ಮಾಮ ಒಳಗೆ.
ಮೊಬೈಲ್ ಕ್ಯಾಮ್ರಾ ಕ್ಯಾರ ಆ ಕಡೆ ತಗೋದಿರ್ಬೇಕು.
ಮಾಮ ಒಳಗೆ. ಹಾಂ, ಇಲ್ಲೇ
ಒಳ ಹೋಗ್ರಿ.
ಹೋದ್ರೆ ಈ ಈ ಸೈಡ್ ಆದಾಗ ಬರ್ತೇನೆ ಸರ್, ನಾನು ಕ್ಲಿಯರ್ ಆಗಿ ಅಲ್ಲಿಂದ ಚಲೋ ಬರ್ತೇನೆ ನಿಮ್ಮ ಅಡ್ರೆಸ್.
ಆ ಕುಟುಂಬ ಅಂತಲ್ಲ, ಯಾವ ಕುಟುಂಬದಲ್ಲಿ ಈ ರೀತಿ ಆದಾಗ ಪ್ರತಿಯೊಬ್ಬರಿಗೆ ತ್ರಾಸು ಆಗೋದು ಗಟ್ಟಿ. ಯಾರು ನಮ್ಮ ಮನೇಲಿ ಆದರೂ ಆಗ್ತದೆ, ಅವ್ರ ಮನೇಲಿ ಆಗ್ತದೆ, ಅವ್ರ ಮನೇಲಿ ಆಗ್ಯದ ಅಂತೇಳಿ ನಾವು ಇದು ಮಾಡೋದಲ್ಲ. ವಿಷಾದ ವ್ಯಕ್ತಪಡಿಸ್ಬೇಕು. ದೇವರವರಿಗೆ ಇನ್ನೂ ಜಾಸ್ತಿ ಜಾಸ್ತಿ ಧೈರ್ಯ ಕೊಡಲಿ ಮತ್ತು ಅವರು ಆ ಹುಡುಗರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀನಿ. ಮತ್ತು ನಿನ್ನೆ ಮುಂಜಾನೆ ಈಗ ಘಟನೆ ನಡೆದದ. ನಿನ್ನೆ ಮುಂಜಾನೆ ಘಟನೆ ನಡೆದು ಈಗ ಒಂದು ಸುಮಾರು ಇಪ್ಪತ್ತಾರು ಇಪ್ಪತ್ತೆಂಟು ತಾಸು ನೀವು ಹೇಳ್ದಂಗೆ ಆದರೂ ಇನ್ನೂ ಬಾಡಿ ಸಿಕ್ಕಿಲ್ಲ. ಬಾಡಿ ಸಿಗಲ್ತನ ನಾನು ನಮ್ಮ ಪ್ರಯತ್ನ, ನಮ್ಮ ಸರ್ಕಾರದ ಪ್ರಯತ್ನ ಮತ್ತು ನಮ್ಮ ಎಸ್ ಡಿ ಎಫ್ ಎಲ್ಲ ಯಾರೇನಿದ್ದಾರೆ ಎಲ್ಲರೂ ಪ್ರಯತ್ನ ಮಾಡಿ ಎಷ್ಟು ಸಾಧ್ಯ ಆದ ಅಷ್ಟು ಆ ಬಾಡಿಯನ್ನು ಹುಡುಕಿಸಿ ಅವರಿಗೆ ಒಪ್ಸೋ ಕೆಲಸ ಮಾಡ್ತೀವಿ. ಮತ್ತು ಅಷ್ಟೇ ಸಿದ್ದಪ್ಪ ಅವರಿಗೆ ಆಗಲಿ, ಇನ್ನೊಬ್ಬರು ಹುಡುಗರಿಗೆ ಆಗಲಿ, ಏನು ಪರಶುರಾಮ ಮತ್ತು ಸಿದ್ದಪ್ಪ ಅಂತೇಳಿ ಇಬ್ಬರು ಎರಡು ಹುಡುಗರ ಮನೆಯವರಿಗೆ ನಮ್ಮ ಸರ್ಕಾರದಿಂದ ಎಷ್ಟು ಸಾಧ್ಯ ಅದ ಅಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಅವ್ರಿಗೆ ಪರಿಹಾರ ಕೊಡಿಸೋ ಪ್ರಯತ್ನ ಮಾಡ್ತೀವಿ. ಇವತ್ತೇ ನಾನು ಸಿ ಎಮ್ ಅವರು ಮಾತಾಡಿ ಏನು ವಿಷಯ ತಿಳಿಸಿ ಬಾಡಿ ಸಿಕ್ಕ ಮೇಲೆ ಹೇಳೋದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿಸಿದ ಮೇಲೆ ನಾವು ನಮ್ಮ ರಿಪೋರ್ಟ್ ಪ್ರಕಾರ ನಾವು ಅಲ್ಲಿ ತಿಳಿಸ್ಬೇಕಾಗ್ತದೆ. ಅದಕ್ಕೆ ಬಾಡಿ ಸಿಗಲಿ ಅಂತೇಳಿ ನಾನು ದೇವರಲ್ಲಿ ಫಸ್ಟ್ ಹಾರೈಸ್ತೀನಿ. ಯಾಕಂದ್ರೆ ಇಲ್ಲಿ ಬಾಡಿ ಶ ಇಲ್ಲಿವರೆಗೆ ಎಷ್ಟು ಇಲ್ಲಿ ನದಿಯಲ್ಲಿ ಬಿದ್ದು ಹೋಗಿದ್ದಾವೆ, ಕಂದಳ್ಳಿ ಇರ್ಬೋದು, ಬಳ್ಳಾರಿ ಇರ್ಬೋದು, ಎಲ್ಲೇ ಇದ್ರೂ ಸಿಕ್ಕಿಲ್ಲ. ಬಟ್ ಕ್ವಾಡಲಷ್ಟು ಎಲ್ಲಿ ಸಿಕ್ಕಿಲ್ಲ. ಯಾಕಂದರೆ ಇಲ್ಲಿ ಮೊಸಳೆ ಹಾವಳಿ ಹೆಚ್ಚಿಗಿದೆ ಮತ್ತು ನೀರಿನಲ್ಲಿ ಸುಳಿ ಇರ್ತದೆ. ಸುಳಿ ಇದ್ದ ಮತ್ತು ಅದಲ್ಲದೆ ಮೇಲೆ ಮಹಾರಾಷ್ಟ್ರದಿಂದ ನೀರು ಬಿಟ್ಟು ಅದಕ್ಕೆ ನೀರಿನ ಪ್ರವಾಹ ಹೆಚ್ಚಿಗೆ ಆಗಂತ ಹೊರ್ತು ಹೆಚ್ಚಿಗೆ ಆಗ್ಲತ್ತದ ಹೊರ್ತು ಕಡಿಮೆ ಆಗವಲ್ದು. ಹೀಗಾಗಿ ಬಾಡಿ ಮುಂದಕ್ಕೂ ಹರ್ಕೊಂಡು ಹೋಗಿರ್ಬೋದು, ಇಲ್ಲ ಮೊಸಳೆ ಬಾಯಾಗ ಸಿಕ್ಕಿತ್ತಂದ್ರೆ ಇಲ್ಲೇ ಎಲ್ಲಾನ ಕೊರಕಳೆಯಲ್ಲಿನೂ ಇರ್ತದೆ, ಸುಳಿಯಲ್ಲಿ ಸಿಕ್ಕರೂ ಇರ್ತದೆ. ಆದರೂ ನಾವು ಇನ್ನೂ ಒಂದಿನ ಎರಡು ದಿನ ಎಷ್ಟೇ ದಿನ ಆಗಲಿ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಆ ಬಾಡಿ ಹುಡ್ಸೋ ಪ್ರಯತ್ನ ಮಾಡ್ತೀವಿ. ಬಾಡಿ ಸಿಕ್ಕ ಮೇಲೆ ಮುಂದೆ ಏನು ವ್ಯವಸ್ಥೆ ಮಾಡಬೇಕು ನೋಡ್ಕೊಂಡು ನಾವು ಕಾಯ್ದೆಗೆ ಅನುಗುಣವಾಗಿ ಏನೇನು ಮಾಡಬೇಕು ಮಾಡಿ ನಮ್ಮ ಸಿ ಎಮ್ ಪರಿಹಾರದಿಂದ ಏನು ಕೊಡಿಸ್ಬೇಕು ಅವ್ರು ಸಿದ್ದಪ್ಪರಿಗಾಗಲಿ, ಅವ್ರ ಪರಶುರಾಮರ ಮನೆ ಯಾರೇ ಮನೆಯವ್ರು ಇರಲಿ ಅವರಿಗೆಲ್ಲ ನಮ್ಮ ಸರ್ಕಾರ ಕಡೆಯಿಂದ ಹೆಚ್ಚಿನ ಹೆಚ್ಚಿನ ಪರಿಹಾರ ಕೊಡಿಸೋ ವ್ಯವಸ್ಥೆ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ನಾ ಕುಟುಂಬದವ್ರಿಗೆ ದೇವರು ಆ ಶಾಂತಿ ಕೊಡಲಿ ಮತ್ತು ಅವ್ರಿಗೆ ಧೈರ್ಯ ಕೊಡಲಿ ಅಂತೇಳಿ ಕೇಳ್ಕೊಂತೀನಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.